Helicopter.
ಯಾಕೆ ಮಜಾ ಸಿರ್ಸಿಗೆ?
Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಹೆಲಿಕಾಪ್ಟರ್ ನೋಡ್ತಾ ಇದ್ವಿ. ಮಾನ್ಯ ಉಪರಾಷ್ಟ್ರಪತಿಯವರು ನಮ್ಮ ಸಿರ್ಸಿ ಸಿದ್ದಾಪುರ ವಿಸಿಟ್ ಮಾಡಿದ್ರಲ್ಲ, ಆಗ ಒಂದೆರಡು ಮೂರು ದಿನ ನಮ್ಮ ಸಿರ್ಸಿಯಲ್ಲಿ ಹೆಲಿಕಾಪ್ಟರ್ ಹಾರಾಟ ಮಾಡಿದ್ದೆ ಮಾಡಿದ್ದು. ನಮ್ಮ ಮನೆ ಮೇಲ್ಗಡೆನೇ ಹೋಗ್ತಾ ಇತ್ತು. ಯುಕ್ತಾಳಿಗಂತೂ ಖುಷಿನೋ ಖುಷಿ. ಹೆಲಿಕಾಪ್ಟರ್ ಬಂದ ತಕ್ಷಣ ನೋಡೋದೇ ಕೆಲಸ. ಒಂದು ಎರಡು ಮೂರು ದಿನ ಒಂದು ಐದಾರು ರೌಂಡ್ ಹೀಗೆ ಬರ್ತಾ ಇತ್ತು.
ಈ ಮಾವಿನ ಹಣ್ಣು ತಿನ್ನೋದು ಹೇಗೆ ಅಂತ ಮ್ಯಾಂಗೋ ಲವರಿಗೆ ಟ್ಯಾಗ್ ಮಾಡಿ.
ಹಾಗೆ ನಮ್ಮ ಸಿರ್ಸಿಯ ಅಂಜನಾದ್ರಿ ಟೆಂಪಲ್ಗೆ ಹೋಗಿದ್ವಿ. ಇದು ಮರಾಠಿ ಕೊಪ್ಪದಲ್ಲಿದೆ. ತುಂಬ ಚೆನ್ನಾಗಿರೋ ಪ್ಲೇಸು. ನನಗೆ ಎಷ್ಟು ದಿನ ಗೊತ್ತಿರಲಿಲ್ಲ, ಹೀಗೆ ಇನ್ಸ್ಟಾಗ್ರಾಮ್ ರೀಲ್ ನೋಡ್ತಾ ನನಗೆ ಸಿಕ್ಕಿದ್ದು. ಆಮೇಲೆ ನಾವಿನ್ನು ನೋಡಿಲ್ಲಲ್ಲ ಅಂತ ಒಂದು ದಿನ ಹೋಗಿದ್ವಿ. ತುಂಬ ಚೆನ್ನಾಗಿದೆ ದೇವಸ್ಥಾನ ಕೂಡ. ಹಾಗೆ ಪಕ್ಕಕ್ಕೆ ವ್ಯೂ ಪಾಯಿಂಟ್ ಕೂಡ ಇದೆ. ಸನ್ಸೆಟನ್ನು ತುಂಬ ಚೆನ್ನಾಗಿ ನೋಡ್ಬೋದು. ಬನ್ನಿ ಇವಾಗ ಎದುರುಗಡೆಯಿಂದ ದೇವಸ್ಥಾನ ಹೇಗೆ ಕಾಣಿಸ್ತಿದೆ, ವ್ಯೂ ಪಾಯಿಂಟ್ ಕೂಡ ನೋಡ್ಕೊಂಡು ಬರೋಣ. ನೋಡಿದ್ರಲ್ಲ ವ್ಯೂ ಪಾಯಿಂಟ್ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸಿರ್ಸಿ ಹತ್ತಿರನೇ ಇಷ್ಟೊಂದು ಚೆನ್ನಾಗಿರೋ ಪ್ಲೇಸ್ ಇದೆ, ವ್ಯೂ ಪಾಯಿಂಟ್ ಇದೆ ಅಂತ ಸುಮಾರು ಜನಕ್ಕೆ ಗೊತ್ತಿರ್ಲಿಕ್ಕಿಲ್ಲ. ಚೆನ್ನಾಗಿ ಗಾಳಿ ಬೀಸುತ್ತೆ, ಒಂದು ಸ್ವಲ್ಪ ಹೊತ್ತು ಆರಾಮಾಗಿ ಕುತ್ಕೊಂಡು ರಿಲ್ಯಾಕ್ಸ್ ಆಗಿ ಬರ್ಬೋದು. ತುಂಬ ಚೆನ್ನಾಗಿದೆ ಪ್ಲೇಸು. ನೀವಿನ್ನೂ ವಿಸಿಟ್ ಮಾಡಿಲ್ಲ ಅಂದರೆ ಒಮ್ಮೆ ವಿಸಿಟ್ ಮಾಡಿ ನೋಡಿ.
ಬಾ.
ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಇವಾಗ ಅಲ್ಲಿಂದ ಹೊರಟ್ವಿ. ನೋಡಿ, ಒಬ್ಬರ ಮನೆ ಎದುರುಗಡೆ ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ಸೊ ಒಂದು ಕ್ಲಿಪ್ಪನ್ನು ತಗೊಂಡೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಮನೆ ಎದುರುಗಡೆ ಈ ಥರ ಹೂವನ್ನೆಲ್ಲ ಬೆಳೆಸ್ಕೊಂಡ್ರೆ ನೋಡಿ ಫುಲ್ ಕಲರ್ಫುಲ್ ಆಗಿದೆ.
ಇಲ್ಲಿ ನೋಡು, ಬಾ ಇಲ್ಲಿ, ಬಾ ಈ ಕಡೆ ಬಾ, ಈ ಕಡೆ ಈ ಕಡೆ ಬಾ. ನೋಡಿ ಇಲ್ಲಿ.
ಹಾಗೆ ನೆಕ್ಸ್ಟ್ ಡೇ ಎಸಳೆ ಟೆಂಪಲ್ ಹತ್ರ ಹೋಗಿದ್ವಿ. ಎಸಳೆ ಭೂತೇಶ್ವರ ಟೆಂಪಲ್ ಹತ್ರ. ಅಲ್ಲಿ ಅವತ್ತಿನ ದಿನ ಅಶ್ವತ್ಥ ಉಪನಯನ ಎಲ್ಲ ಆಗಿತ್ತು. ಸಂಜೆ ಟೈಮಲ್ಲಿ ಪೂಜೆ ಕೂಡ ಇತ್ತು. ಸೊ ನಮಗೂ ಪೂಜೆಗೆ ಬನ್ನಿ ಅಂತ ಕರೆದ್ರು, ನಾವು ಕೂಡ ಪೂಜೆ ಮುಗಿಸ್ಕೊಂಡು ಬಂದ್ವಿ.
ಹಾಗೆ ನೆಕ್ಸ್ಟ್ ಡೇ ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವಿಲ್ಲಿ ಬಾಳೆಕಾಯಿ ಚಿಪ್ಸ್ ಮಾಡ್ತಾಯಿದ್ವಿ. ಬಾಳೆಕಾಯಿ ಒಂದು ಎರಡು ಮೂರು ಕೊನೆನೇ ಬಿಟ್ಟಿತ್ತು, ಒಂದಷ್ಟು ಹಣ್ಣು ಒಂದಷ್ಟು ಕಾಯಿ ಎಲ್ಲ ಇತ್ತು. ಹಾಗೆ ಕಾಯಿದು ಒಂದು ಸ್ವಲ್ಪ ಚಿಪ್ಸ್ ಮಾಡೋಣ ಅಂತ. ಯುಕ್ತಾಳಂತೂ ಚಿಪ್ಸ್ ಅಂದರೆ ಅವಳಿಗೆ ಇಷ್ಟ, ತಂದು ತಿನ್ನೋದಕ್ಕಿಂತ ಮನೇಲಿ ಮಾಡೋದು ಬೆಸ್ಟು ಅಂತ ಸ್ವಲ್ಪ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ತಾನು ರೀತಿನೇ ಅಂತ ನೋಡಿ ಹೇಗೆ ಟ್ರೈ ಮಾಡ್ತಿದ್ದಾಳೆ ಅಂತ. ಚಿಪ್ಸ್ ಎಲ್ಲ ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಸುಮಾರು ಒಂದು ಎರಡು ಮೂರು ತಾಸು ಬೇಕಾಗ್ಬಿಡುತ್ತೆ. ಒಬ್ಬರೇ ಮಾಡೋದೆಲ್ಲ ಕಷ್ಟ. ದೀಪಕ್ ಅವರು ಕೂಡ ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಕೇಳಿದೆ, ಸ್ವಲ್ಪ ಕಟ್ ಮಾಡಿಕೊಡ್ತಾಯಿದ್ರು. ಕಟ್ ಮಾಡಿದ್ದೆಲ್ಲ ಆಯಿತು. ಚಿಪ್ಸ್ ಮಸಾಲ ಪೌಡ್ರು ಕೂಡ ಮಾಡಿಕೊಂಡು ಇವಾಗ ಬೇಯಿಸ್ತಾ ಇದ್ದೀನಿ. ಸ್ವಲ್ಪ ಮಾಡಿದರೆ ಡೈರೆಕ್ಟಾಗಿ ಬಂಡಿಗೆ ಸ್ಲೈಸನ್ನು ಹಾಕ್ಕೋಬೋದು. ಇವಾಗ ನಾನು ಸ್ವಲ್ಪ ಮೊದಲೇ ಮಾಡಿಟ್ಕೊಂಡಿದ್ದೆ. ಕೆಲವೊಂದು ಮುದ್ದೆ ಎಲ್ಲ ಆಗಿಬಿಡುತ್ತೆ, ಅದನ್ನೆಲ್ಲ ಓಪನ್ ಮಾಡಿಬಿಟ್ಟು ಮತ್ತೆ ಕರಿಯೋದೆಲ್ಲ ಮಾಡ್ತಾಯಿದ್ದೀನಿ. ಮೊದಲಿಗೆ ಸ್ಲೈಸ್ ಮಾಡಿಟ್ಕೊಂಡ್ರೆ ಇದೇ ಥರ ಆಗುತ್ತೆ ನೋಡಿ. ಹಾಗೇನಾದರೂ ಮೊದಲೇ ಸ್ಲೈಸ್ ಮಾಡಿಟ್ಕೊಂಡ್ರೆ ವೈಟ್ ಪಂಜಿ ಮೇಲೆ ಆ ಥರ ಹರಡಿಟ್ಕೋಬೇಕು. ನನಗೆ ಅರ್ಜೆಂಟಲ್ಲಿ ಅದೆಲ್ಲ ಮಾಡೋಕ್ಕೆ ಪೇಷನ್ಸ್ ಇರಲಿಲ್ಲ. ಸೊ ಬೇಗ ಬೇಗನೆ ಮತ್ತೊಂದು ರೌಂಡೆಲ್ಲ ಬೇಯಿಸ್ಕೊಂಡು ಏನೇನೋ ಮಾಡಿ ಸ್ವಲ್ಪ ಚಿಪ್ಸನ್ನು ಮಾಡಿಕೊಂಡೆ. ಅಷ್ಟೇ ಇವತ್ತಿನ ಪುಟ್ಟ ಲಾಗು, ಜಾಸ್ತಿ ಏನು ರೆಕಾರ್ಡ್ ಮಾಡಿಲ್ಲ. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡಿ. ತುಂಬ ಜನ ಲೈಕ್ ಮಾಡ್ದೇ ವಿಡಿಯೋ ನೋಡ್ತೀರಾ, ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you, thank you for watching. Bye bye.